Hi, good morning. Time ನೋಡ್ತಾ ಇದ್ದೀರಲ್ಲ ನೀವೇ, 6:52 ಆಗಿದೆ. ಇಷ್ಟು ಬೆಳಗ್ಗೆನೇ ನಾನು ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ನೀವೇ ನೋಡಿ ವಿಡಿಯೋನ, ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆನೇ ಅಂತ. ಹಾಗೇನೇ ನನ್ನ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಬೆಲ್ ಐಕಾನ್ ಒತ್ತೋದನ್ನೂ ಮರಿಬೇಡಿ. ಎಸ್, ನೋಡಿದ್ರಲ್ವಾ ಎಲ್ಲಿಗೆ ಬಂದ್ವಿ ಅಂತ? Elavara Undi Ponappa hotel opposite. Elavara Undi Ponappa hotel opposite ಇದು ಶ್ರೀ ವೀರಭದ್ರೇಶ್ವರ ಟಿಫಾನಿಸ್. ಬೆಳಗ್ಗೆನೇ ನಾವು ಬಂದಿದ್ದು ಇಲ್ಲಿಗೆ ಟಿಫನ್ ಮಾಡೋಕ್ಕೆ. 7 ಗಂಟೆನೇ ಆಗಿರೋದ್ರಿಂದ ಜಾಸ್ತಿ ಜನ ಯಾರು ಬಂದಿರಲಿಲ್ಲ, ನಾವೇ ಫಸ್ಟು ಹೋಗಿದ್ದು ಅಂತ ಅನಿಸುತ್ತೆ. ನಮ್ಮ ಮನೆಯವರು ಗೊತ್ತಿಲ್ಲ ಅಲ್ಲೇ ಮಾಡ್ಬೇಕು ನನ್ನ ನಾಷ್ಟನ ಅಂತ ಇವತ್ತು ಕರ್ಕೊಂಡು ಬಂದರು. ನೋಡಿ, ಎಲ್ಲ ಎಲೆ ಹಾಕಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ನಮ್ಮ ಮನೆಯವರು ಇನ್ನೂ ತಿಂಡಿ ರೆಡಿಯಾಗಿಲ್ಲ, ಆಗಲೇ ಹೋಗಿ ಕೂತ್ಕೊಬಿಟ್ಟಿದ್ದಾರೆ ನಾಷ್ಟ ಮಾಡೋಕ್ಕೆ. ಈಗ ಆಗ್ತಾ ಇದ್ದಾರೆ ನೋಡಿ ತಾತ. ಇಲ್ಲಿ ಏನೇನು ಸಿಗುತ್ತಪ್ಪ ಅಂತಂದರೆ ಸೆಟ್ ದೋಸೆ, ಇಡ್ಲಿ, ಬಾತು ಮತ್ತು ವಡೆ, ಕಾಫಿ, ಟೀ ಇಷ್ಟು ಇಲ್ಲಿ ಸಿಗುತ್ತೆ. ನಾವು ಹೋದಾಗ ಬರೀ ದೋಸೆ ಇಡ್ಲಿ ಮಾತ್ರ ರೆಡಿಯಾಗಿದ್ದಿದ್ದು. ಆ ದೋಸೆ ತಿನ್ನೋಕ್ಕೂ ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ ನಾವು. ಅದಾದಮೇಲೆ ಕಲ್ಕಾದ್ಮೇಲೆ ನಮಗೆ ದೋಸೆ ಹಾಕೊಟ್ಟಿದ್ದು. ಇವ್ರಿಗೆ 30 ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಂತೆ. ಮತ್ತು ಈ ಹೋಟ್ಲಲ್ಲಿಗೆ ಬಂದು ಇವರು 1 ಇಯರ್ ಆಯ್ತಂತೆ ಶ್ರೀ ಮಹದೇಶ್ವರ ಟಿಫಾನಿಸಿಗೆ ಬಂದು. ಮಹದೇಶ್ವರ ಟಿಫಾನಿಸ್ ಶುರುವಾಗಿ 20 ಇಯರ್ಸ್ ಆಗಿದೆಯಂತೆ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದಾರೆ ವಡೆಗೆ, ಬಟ್ ನಮ್ಗೆ ವಡೆ ಗಿಡೆ ಬಾತ್ ಏನೂ ಸಿಕ್ಕಲಿಲ್ಲ. ಇಡ್ಲಿ ಮತ್ತು ದೋಸೆ ತಿನ್ಕೊಂಡು ಬಂದಿದ್ದು ಆಯಿತು ನಾವು. ಇವ್ರು ಯಾಕಪ್ಪ ಏನೂ ಹಾಕಲ್ಲ ದೋಸೆ ಮೇಲೆ ಅಂತಂದರೆ, ಎಣ್ಣೆನ ಏನು ಹಾಕಲ್ಲ ಅಂದರೆ ಅದು ಬೆಣ್ಣೆ ಹಾಕ್ಸ್ಕೋತಾರೆ, ಬೆಣ್ಣೆ ದೋಸೆ ಸಿಗುತ್ತಲ್ವ, ಅದಕ್ಕೆ ಅವ್ರು ಹಾಕಲ್ವಂತೆ. ಎಣ್ಣೆ ಬೆಣ್ಣೆ ಎರಡು ಮಿಕ್ಸ್ ಆಗೋದ್ರೆ ಟೇಸ್ಟ್ ಇರಲ್ಲ ಅಂತ ಅಂದ್ಬಿಟ್ಟು ನಾವು ಹಾಕಲ್ಲ ಎಣ್ಣೆನ, ಬೆಣ್ಣೆ ಹಾಕ್ಸ್ಕೊಂಡು ತಿಂತಾರಲ್ಲ ಅಂತ ಅಂದರು. ಅದಕ್ಕೆ ಇವರು ಎಣ್ಣೆ ಹಾಕಲ್ವಂತೆ, ಬೆಣ್ಣೆ ದೋಸೆ ಕೊಡ್ತಾರಂತೆ. ಮತ್ತು ರೋಸ್ಟು ಸಿಗುತ್ತೆ, ಬೆಣ್ಣೆ ರೋಸ್ಟು, ಚಪಾತಿನೂ ಸಿಗುತ್ತೆ. ನಾವು ಹೋದಾಗ ಏನಂದ್ರೆ ಏನಿರಲಿಲ್ಲ. ಬೆಳಗ್ಗೆನೇ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಬರೀ ಇಡ್ಲಿ, ನಾನು ಇಡ್ಲಿ ತಿನ್ನೋಕೆ ಬರೋ ತನಕ ನಮ್ಮನೆಯವರು ಇಡ್ಲಿನೂ ತಿಂದು ಖಾಲಿ ಮಾಡಿ ದೋಸೆಗೆ ಹೋಗ್ಬಿಟ್ಟಿದ್ರು ಅವ್ರು. ನಾನು ಅಷ್ಟನ್ನು ವೀಡಿಯೋ ಮಾಡ್ಕೊಂಡು ಬರೋ ತನಕ. ನಾನು ಇಡ್ಲಿ ತಿನ್ನೋಕೆ ಬಂದಾಗ ಕೇಳಿದ್ರು ನಮ್ಮ ಮನೆಯವ್ರು ನನ್ನ ಹೇಗಿದೆ ಅಂತ. ಬಿಸಿ ಬಿಸಿಯಾಗಿ ಸೂಪರಾಗಿತ್ತು ಇಡ್ಲಿ ಮಾತ್ರ. ನೋಡಿ, ನಾನು ಆಗ ಇಡ್ಲಿ ತಿಂತಿದ್ದೀನಿ, ಸಾಹೇಬ್ರು ಆಗಲೇ ದೋಸೆ ಎರಡನೇ ರೌಂಡು ಇಡ್ಲಿ ಮುಗಿಸಿ ದೋಸೆ ತಿಂತಾ ಇರೋದು ಸಾಹೇಬ್ರು. ಹಾಂ, ಒಟ್ನಲ್ಲಿ ಚೆನ್ನಾಗಿತ್ತು. ಹೊಗೆ ನೋಡಿ ಹೇಗೆ ಬರ್ತೈತೆ ಬಿಸಿ ಬಿಸಿಯಾಗಿ, ಬೆಣ್ಣೆಗೂ ಆ ಸಾಗುಗೂ ಚಟ್ನಿಗೂ ಸೂಪರಾಗಿತ್ತು. ನೀವು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಈ ಪ್ಲೇಸ್ನ. ನಮ್ಮದು ನಾಷ್ಟ ಎಲ್ಲ ಆದಮೇಲೆ ಬಂತು ವಡೆ. ವಡೆ ಬೇಯಿಸ್ತಾಯಿದ್ರು ನಾವು ಹೊರಟಾಗ ವಡೆ ಬೇಯಿಸಿದ್ರು. ದಯವಿಟ್ಟು ಪ್ಲೇಸ್ನ ಹೋಗಿ ವಿಸಿಟ್ ಮಾಡಿ. ಟಿ ನರಸೀಪುರದವರೆಲ್ಲ ತಿಂದಿರ್ತೀರ, ಹೊರ್ಗಡೆಯವರು ಬಂದು ನರಸೀಪುರ ಬಂದಾಗ ಎಳವರುಂಡಿ ಹತ್ರ ಹೋಗಿ ಮಹದೇಶ್ವರ ಟಿಫಾನಿಸ್ನ ಭೇಟಿ ಮಾಡಿ, ಓಕೆನಾ? ತಿನ್ನಿ ಅಲ್ಲಿ, ತಿಂಡಿ ತಿನ್ನಿ. ಮತ್ತು ನಾನು ಹೋಗ್ತಾ ಸ್ಪೆಕ್ಸ್ ಮರ್ತ್ಬಿಟ್ಟೊಟ್ಟೋಗಿದ್ದೆ. ವಾಪಸ್ ಹೋಗಿ ಈಸ್ಕೊಂಡು ಮನೆಗೆ ಹೋಗ್ತಾ ಹಾಲು ತಗೊಂಡೋಗಿ, ನನ್ನ ಮಕ್ಕಳು ಇನ್ನೂ ಮಲಗಿದ್ರು. ಚಿಕ್ಕವಳು ಎದ್ದಿದ್ಲು, ದೊಡ್ಡವಳು ಇನ್ನೂ ಮಲ್ಗೇ ಇದ್ಲು. ಅವಳನ್ನ ಎದ್ದೋಳಿಸ್ಬಿಟ್ಟು ನಾನು ಹಾಲು ಕಾಯಿಸೋಣ ಅಂತ ಅಂದ್ಬಿಟ್ಟು ಹೋದೆ. ಅವಳು ಎದ್ದೋಳೋ ತನಕ ನಾನು ಹಾಲು ಕಾಯಿಸಿ, ಅವರಿಬ್ರಿಗೆ ಹಾಲು ಕಾಯಿಸಿ, ನನಗೆ ನನ್ನ ಹಸ್ಬೆಂಡ್ಗೆ ಕಾಫಿ ಮಾಡ್ಕೊಂಡ್ವಿ ಇವತ್ತು. ಯಾಕಪ್ಪ ಅಂದರೆ ಹೊರಗಡೆ ನಾಷ್ಟ ಮಾಡಿದ್ವಲ್ವ, ಸೊ ಇವತ್ತು ಹಾಲು ಕುಡ್ದಿಲ್ಲ, ನಾವು ಕಾಫಿ ಮಾಡ್ಕೊಂಡ್ವಿ. ಅಜ್ಜಿಗೆ ಟೀ ಕಾಯಿಸ್ಕೊಟ್ಟೆ. ಮನೇಲೂ ದೋಸೆ, ಟೊಮೊಟೊ ಗೊಜ್ಜು, ಚಟ್ನಿ ಎಲ್ಲ ರೆಡಿಯಾಗಿತ್ತು. ಆದರೆ ಅದು ಬೇಡ ಅಂತ ನಮ್ಮ ಮನೆಯವ್ರು ಹೊರಗಡೆನೇ ಕರ್ಕೊಂಡೋದ್ರು. ಇವತ್ತು ನನ್ನ ಚಿಕ್ಕ ಮಗಳಿಗೆ ಕ್ಲಾಸಲ್ಲಿ ಎತ್ನಿಕ್ ಡೇ ಇದ್ದಿದ್ರಿಂದ ಅವಳು ಈ ಥರ ರೆಡಿಯಾಗಿದ್ದಾಳೆ. ಅವಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಹೇಳಿ, ಇವಳು ನನ್ನ ಚಿಕ್ಕ ಮಗಳು, ಅವಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನನ್ನ ದೊಡ್ಡ ಮಗಳು ಕಲರ್ ಡ್ರೆಸ್ ಇಲ್ಲ, ಯೂನಿಫಾರ್ಮು, ಅದರಿಂದ ಸ್ವಲ್ಪ ಅವಳು ಬೇಜಾರಾಗಿದ್ಲು, ಬರೀ ಅವಳಿಗೆ ಮಾತ್ರ ಅಂತ. ಅವರೆಲ್ಲ ರೆಡಿ ಆದಮೇಲೆ ಹುಡುಗರ್ನ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇದ್ವಿ. ಸ್ಕೂಲಿಗೆ ಬಿಟ್ಬಿಟ್ಟು ಅವ್ರನ್ನ ನೆಕ್ಸ್ಟು ನನ್ನ ಹಸ್ಬೆಂಡ್ಗೆ ಕೆಲ್ಸಕ್ಕೆ ಹೋಗೋಕ್ಕೆ ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ನಾನು ಮನೆಗೆ ಹೋದೆ. ಅವರು ಕೆಲ್ಸಕ್ಕೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಡ್ರಾಪ್ ತೊಗೊಂಡ್ರು. ನೆಕ್ಸ್ಟ್ ನಾನು ಮನೆಗೆ ಬಂದು ನಾನು ರೆಡಿಯಾಗಿ ನನ್ನ ಶಾಪ್ಗೆ ಹೊರಟೆ ನಾನು. ಓಕೆ, ಹೇಗಿತ್ತು ಈ ವಿಡಿಯೋ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.